ಎಲ್ಲರಿಗೂ ನಮಸ್ಕಾರ. ನಾವೆಲ್ಲ ಈಗ ಅಗ್ನಿಹೋತ್ರ ಸಾಮೂಹಿಕ ಕಾರ್ಯಕ್ರಮಕ್ಕೆ ರೆಡಿ ಆಗಿದ್ದೀವಿ. ಹತ್ತಿರದಿಂದ ನಾನು ವೈಯಕ್ತಿಕವಾಗಿ ಹಲವಾರು ಅಗ್ನಿಹೋತ್ರಿಗಳ ಜೊತೆ ಮಾತನಾಡಿದಾಗ ಸಾವಿರಾರು ಜನರು ತಮ್ಮ ವೈಯಕ್ತಿಕ ಅನುಭವಗಳನ್ನ, ಸಕಾರಾತ್ಮಕ ಬದಲಾವಣೆಗಳನ್ನ ನನ್ನ ಹತ್ರ ತಾವು ಶೇರ್ ಮಾಡಿದಿರಿ. ಈ ಒಂದು ಬದಲಾವಣೆಗಳು ಒಂದು ತಿಂಗಳಲ್ಲಿ ಎಷ್ಟು ಬದಲಾವಣೆಗಳು ತಂದಿದೆ ಅಂದ್ರೆ ಅದು ನಾವೆಲ್ಲ ನೋಡಿ ನಮಗೆ ಆಶ್ಚರ್ಯ ಆಗಿದೆ. ಈ ಒಂದು ಸ್ಫೂರ್ತಿ, ಪ್ರೇರಣೆ ಇತರರಿಗೆ ಸಿಗ್ಲಿ ಅನ್ನೋ ಒಂದು ಆಸೆಯಿಂದ ನಾವೊಂದು ಪುಸ್ತಕವನ್ನ, ಅನುಭವಗಳ ಸರಮಾಲೆಯನ್ನ ರೆಡಿ ಮಾಡ್ತಾ ಇದೀವಿ. ತಮ್ಮ ಅನುಭವಗಳನ್ನ ನಮ್ಮ ಅಗ್ನಿ ಮುಖಂಡರು ಹಾಗೂ ಏರಿಯಾ ಕೋಆರ್ಡಿನೇಟರ್ಸ್ ಹಾಗೂ ಡಿಸ್ಟ್ರಿಕ್ಟ್ ಕೋಆರ್ಡಿನೇಟರ್ಸ್ ತಾವು ತಲುಪಿಸ್ಬೇಕಂತ ಈ ವಿಡಿಯೋ ಸಂದೇಶದ ಮೂಲಕ ವಿನಂತಿಸ್ಕೊಳ್ತೀನಿ. ಧನ್ಯವಾದಗಳು.